ಹಾಯ್ ಮಾತೆರ್ಗ್ಲ ನಮಸ್ಕಾರ. ಇನಿಯಾನ್ ಶಾವಿಗೆ ಉಪ್ಪಿಟ್ಟುದ ರೆಸಿಪಿನ ಶೇರ್ ಮಲ್ತೊಂದುಲ್ಲೆ. ಖಂಡಿತ ಈ ರೆಸಿಪಿ ನಿಕುಲು ಟ್ರೈ ಮಲ್ಪುಲೆ. ನಿಕ್ಲೆ ಹೋಟೆಲ್ ಸ್ಟೈಲ್ ಎಂಚಿನ ಟೇಸ್ಟ್ ಉಂಡ ಅಂಚಿನ ಈ ಟೇಸ್ಟ್ ಯಾನ್ ಇಲ್ಲಲ್ ಮಲ್ತ್ ತೋಜ್ಪಾವೆ. ಬಲೆ ಈ ರೆಸಿಪಿನ ಸ್ಟಾರ್ಟ್ ಮಲ್ಪುಗ. ಎಲ್ಯ ತೋಪುಡು ನೀರು ಬೆಚ್ಚ ಮಲ್ಪರೆ ದೀತೆ. ನೀರು ಬೆಚ್ಚ ಇಲಕನೆ ನಮ ನೆಕ್ ನಮಕ್ ಏತ್ ಬೋಡ ಆತ್ ಶಾವಿಗೆ ನಮ ನೆಕ್ ಆ್ಯಡ್ ಮಲ್ಪೊಡು. ಯಾನ್ ಮೂಜಿ ಜನ ಕಾಪಿನಾತ್ ಮುಲ್ಪ ಯಾನ್ ಶಾವಿಗೆನ್ ಆ್ಯಡ್ ಮಲ್ತೊಂದುಲ್ಲೆ. ನೀರು ಮಾತ್ರ ಕೊದ್ಯೋಡು. ಕೊದ್ದಿನಾಗ ಈ ಶಾವಿಗೆನ ಆ್ಯಡ್ ಮಲ್ಪೊಡು. ಚಪ್ಪೆ ನೀರಿಗೆ ನಮ ಶಾವಿಗೆನ ಆ್ಯಡ್ ಮಲ್ಪರೆ ಇಜ್ಜಿ. ಓಕೆ, ರುಚಿಗೆ ತಕ್ಕ ಉಪ್ಪು ಪಾಡ್ಗ. ಬೊಕ್ಕ ನಮಕ್ ಶಾವಿಗೆ ಬಿಡಿ ಬಿಡಿ ಬರೋಡಂಡ ಮುಲ್ಪ ಯಾನ್ ಆಯಿಲ್ ಪಾಡೊಂದುಲ್ಲೆ. ಸೊ ನೇನೊಂಚೂರು ಬೇಯರೆ ಬುಡ್ಕ. ತುಲೆ ಶಾವಿಗೆ ಮಸ್ತ್ ಲಾಯ್ಕ್ ಬೇಯ್ದುಂಡು. ಜಾಸ್ತಿ ಬೇಯ್ಪರೆ ಬಲ್ಲಿ, ನೈಂಟಿ ಪರ್ಸೆಂಟ್ ಬೇಯೋಡು. ನೆತ್ತ ನೀರನ್ನು ಒಂಜಿ ಬಾಜನ ಪಾಡ್ದು ಕಬಿಡ್ಗ. ಇತ್ತೆ ಮೂಲು tips follow ಮಲ್ಪೊಡು ದಾದ ಬಂಡ ನೆಕ್ ನಮ ಬೆಚ್ಚ ಬೆಚ್ಚ ಇತ್ತಿಲಕನೆ ಒಂಜಿ ಚೊಂಬು ಚೌಲ್ ನೀರು ಪಾಡೋಡು ನೆತ್ತ ಮಿತ್ತ್. ಅಪಗ ನಮಕ್ ಬಿಡಿ ಬಿಡಿ ನಮ್ಮ ಶಾವಿಗೆ ಬಿಡಿ ಬಿಡಿ ಬರ್ಪುಂಡು. ಉಂದು ನಿಕುಲು ನೆನಪು ನೆತ್ತ ಮಿತ್ತಿಗೆ ಚೌಲ್ ನೀರು ಪಾಡೋಡು. ಬೊಕ್ಕ ಬಲೆ ನಮ್ಮ ಒಗ್ಗರಣೆ ದೀಕ. ನೆಕ್ ಯಾನ್ ಒಂತೆ ಆಯಿಲ್ ಬೊಕ್ಕ ಒಂಚೂರು ಚೂರೆ ತುಪ್ಪನ ಆ್ಯಡ್ ಮಲ್ತೊಂದುಲ್ಲೆ. ತುಪ್ಪ ಆಪ್ಷನಲ್, ನಮಕ್ ಆಯಿಲ್ ಲಾ ಆಪುಂಡು. ಓಕೆ, ನೆಕ್ ಒಂತೆ ಯಾನ್ ಒಗ್ಗರಣೆಗ್ ಸಾಸಿವೆ ಪಾಡೊಂದುಲ್ಲೆ. ಸಾಸಿವೆ ಟಪ ಟಪ ಪಲ್ನಕನೆ ಯಾನ್ ನೆಕ್ ಚೂರು ಉರ್ದು ಪಾಡೊಂದುಲ್ಲೆ. ನಿಕ್ಲೆ ಕಡಲೆ ಬೇಳೆಲ್ಲ ಯೂಸ್ ಮಲ್ಪೊಲಿ. ಎಂಕ್ಲವ್ಲು ಕಡಲೆ ಬೇಳೆ ತಿನ್ಪುಜೆರ್, ಐಕೋಸ್ಕರ ಯಾನ್ ಪಲ್ಪ ಉರ್ದು ಮಾತ್ರ ಪಾಡೊಂದುಲ್ಲೆ. ಓಕೆ, ಉಂದು ಟಪ ಟಪ ಪಲ್ನಕನೆ ನಮ ಬೇವ್ರೆ ಪಾಡೊಂದುಲ್ಲ. ಬೇವ್ರೆ ಒಂಚೂರು ಫ್ರೈ ಆಯ್ಲಕನೆ ಯಾನ್ ಮುಲ್ಪ ಒಂಜಿ ಮುಂಚಿನ ರಡ್ಡ್ ಕಟ್ ಮಲ್ತದ್ ಪಾಡೊಂದುಲ್ಲೆ. ಒಗ್ಗರಣೆ ರೆಡಿ ಆಂಡ್. ಒಗ್ಗರಣೆ ರೆಡಿ ಆಯ್ಲಕನೆ ಯಾನ್ ಮುಲ್ಪ ಒಂಜಿ ನೀರುಳ್ಳಿನ ಸಣ್ಣ ಕಟ್ ಮಲ್ತದ್ ಪಾಡೊಂದುಲ್ಲೆ. ಐದು ಬೊಕ್ಕ ಒಂಜಿ ರಡ್ಡ್ ಕಾಯಿ ಮುಂಚಿನ ಕಟ್ ಮಲ್ತದ್ ಪಾಡೊಂದುಲ್ಲೆ. ನೀರುಳ್ಳಿ ಒಂಚೂರು ಬಾಡ್ ಉಂಡ ಯಾವು, ಜಾಸ್ತಿ ಫ್ರೈ ಆವಡೊಂದಿಜ್ಜಿ. ಶಾವಿಗೆದೊಟ್ಟಿಗೆ ನೀರುಳ್ಳಿ ತಿಕ್ಕಂಡ ಮಸ್ತ್ ರುಚಿ ಆಪುಂಡು. ನೀರುಳ್ಳಿ ಬಾಡೊಂದು ಬತ್ತಿಲಕನೆ ನಮ್ಮ ಶಾವಿಗೆನ ರೆಡಿ ಮಲ್ದತೆ ಅವೇ ನಮನೆಕ್ ಆ್ಯಡ್ ಮಲ್ಪುಗ. ನಿಕುಲು ಪಾಡ್ನಾಗನೆ ಗೊತ್ತಾವು ಶಾವಿಗೆ ತುಲಿ ಏತ್ ಬಿಡಿ ಬಿಡಿ ಬೈದನು ಬಂದು. ಓಕೆ, ನೇ ನಮ್ಮ ಮಿಕ್ಸ್ ಮಲ್ಪುಗ.
ಕೆಲವರಿಗೆ ಸ್ವೀಟ್ ಇಷ್ಟ ಉಪ್ಪುಂಡು, ಕೆಲವರಿಗೆ ಸ್ವೀಟ್ ಇಷ್ಟ ಉಪ್ಪುಜಿ. ಎನ್ನ ಬಾಲೆ ಇತ್ತಿನೆಡ್ದಾತ್ರ ಆಯ್ಕೆ ಸ್ವೀಟ್ ಇಷ್ಟ. ಅಂಚಾದ್ ಯಾನ್ ನೆಕ್ಕ್ ಸಕ್ಕರೆ ಒಂತೆ ಜಾಸ್ತಿ ಆ್ಯಡ್ ಮಲ್ತೊಂದುಲ್ಲೆ. ಕೆಲವರಿಗೆ ಚೀಪೆ ಇಷ್ಟ ಉಪ್ಪುಜಿ, ಕಮ್ಮಿ ಪಾಡ್ಲೆ. ಬೊಕ್ಕ ನಮಕ್ ರುಚಿಕ್ ಉಪ್ಪು ಪಾಡೊಡು. ದಾಯೆ ಪಂಡ ನಮ ಬೇಯ್ನಾಗ ಉಪ್ಪು ಪಾಡ್ದತೆ, ಅವೆನ್ ನಮ ಕಬಿಡ್ನಾಗ ಐತ ಉಪ್ಪು ಪೂರ ನೀರ್ಡ್ ಪೋತುಂಡು. ಐಕೋಸ್ಕರ ನಮ ಉಪ್ಪು ಒಂತೆ ಆ್ಯಡ್ ಮಲ್ಪೊಡು. ಓಕೆ, ನಮನೇನು ಮಿಕ್ಸ್ ಮಲ್ಪುಗ ಸಮ. ಸಕ್ಕರೆ ಎಲ್ಲ ಉಪ್ಪುಲ ನೀರು ಬುಡ್ಪುಂಡು. ಸೊ ಐತೊಟ್ಟಿಗೆ ನಮ್ಮ ಫುಲ್ಲು ಶಾವಿಗೆ ಎಲ್ಲ ಮಿಕ್ಸ್ ಮಲ್ಪುಗ. ಓಕೆ, ನನ ನಮ್ಮ ಪೆರುದೀತಿನ ನೆಕ್ ತಾರೈ ಪಾಡ್ಗ. ತಾರೈನು ಮಿಕ್ಸ್ ಮಲ್ತದು ಒಂತೆ ಪೊರ್ತು ಬುಡ್ಲೆ. ಓಕೆ, ನಮ್ಮ ಶಾವಿಗೆ ರುಚಿ ರುಚಿಯಾಯಿನ ಶಾವಿಗೆ ರೆಡಿ ಆಂಡೆ. ಹೋಟೆಲ್ ಸ್ಟೈಲ್ ಖಂಡಿತ ಈ ಶಾವಿಗೆ ರೆಡಿ ಆಪುಂಡು. ನಿಕುಲ ಇಲ್ಲಲ್ಲಿ ಟ್ರೈ ಮಲ್ಪಲೆ, ಎಂಚಾತಂಡ್ ಬಂದು ಕಮೆಂಟ್ ಮಲ್ಪಲೆ.